ಎಲ್ಲರಿಗೂ ನಮಸ್ಕಾರ. ನಾವಿಂದು ಮೋಡಗಳ ಕುರಿತಾಗಿ ಅರಿಯೋಣ. ವಾಯುಮಂಡಲದ ಉಷ್ಣಾಂಶವು ಕಡಿಮೆಯಾದಾಗ ಅದರಲ್ಲಿರುವ ಜಲಾಂಶವು ಘನರೂಪ ಹೊಂದಿ ನಿರ್ಮಾಣವಾಗುವ ಸಣ್ಣ ಸಣ್ಣ ನೀರಿನ ಹನಿ ಅಥವಾ ಹಿಮಕಣಗಳ ರಾಶಿಯನ್ನು ಮೋಡಗಳು ಎನ್ನುವರು. ಮೋಡಗಳ ವಿಧಗಳನ್ನು ತಿಳಿಯೋಣ. ಒಂದನೇದಾಗಿ ಪದರು ಮೋಡಗಳು, ರಾಶಿ ಮೋಡಗಳು. ಈ ರಾಶಿ ಮೋಡಗಳೇ ರಾಶಿ ವೃಷ್ಟಿ ಮೋಡಗಳಾಗಿ ಪರಿವರ್ತನೆಯನ್ನು ಹೊಂದ್ತವೆ ಹಾಗೂ ಹಿಮಕಣ ಮೋಡಗಳು ಎಂಬ ಮೂರು ವಿಧಗಳನ್ನು ನಾವಿಲ್ಲಿ ನೋಡಬಹುದು. ಮೊದಲನೇದಾಗಿ ನಾವು ಪದರು ಮೋಡಗಳ ಬಗ್ಗೆ ತಿಳಿಯೋಣ. ಇಲ್ಲಿ ಕಾಣ್ತಾ ಇರುವಂಥದ್ದು ಪದರು ಮೋಡಗಳು. ಇವು ವಾಯುಮಂಡಲದಲ್ಲಿ ಅತ್ಯಂತ ಕೆಳಮಟ್ಟದಲ್ಲಿ ಕಂಡುಬರುತ್ತವೆ. ನಾವಿನ್ನು ಈ ವಿಡಿಯೋದಲ್ಲಿ ಪದರು ಮೋಡಗಳ ಬಗ್ಗೆ ನೋಡಲಿಕ್ಕೆ ಸಾಧ್ಯತೆಗಳಿದೆ. ಇವು ತೆಳುವಾದ ಹಾಳೆ ಅಥವಾ ವಿಸ್ತಾರವಾದ ಪದರುಗಳಂತೆ ಕಂಡುಬರುತ್ತವೆ. ಪದರು ಮೋಡಗಳು ಉತ್ತಮ ಹವಾಮಾನಕ್ಕೆ ಸಾಕ್ಷಿಯಾಗಿವೆ. ಪದರು ಮೋಡಗಳು ಬಂದಿರುವಂಥ ಸಂದರ್ಭದಲ್ಲಿ ಆ ಪದರು ಮೋಡಗಳು ಕೆಲವೊಮ್ಮೆ ರಾಶಿ ವೃಷ್ಟಿ ಮೋಡಗಳಾಗಿ ಪರಿವರ್ತನೆ ಹೊಂದಿ ಮಳೆಯನ್ನೂ ಕೂಡ ಸುರಿಸುವ ಸಾಧ್ಯತೆ ಇರ್ತದೆ. ಆದರೆ ಈ ಸಾಧ್ಯತೆ ತೀರಾ ಕಡಿಮೆ. ಇಲ್ಲಿ ನೋಡಿ, ಪದರು ಮೋಡಗಳು ಮಳೆಯನ್ನು ಸುರಿಸಲಿಕ್ಕೆ ಸಿದ್ಧವಾಗಿರುವಂತಹ ಸನ್ನಿವೇಶ ಕೂಡ ಇಲ್ಲಿ ನಾವು ನೋಡಲು ಸಾಧ್ಯವಿದೆ. ನಾವು ನೋಡ್ತಾ ಇರುವ ವಿಡಿಯೋದಲ್ಲಿ ಪದರು ಮೋಡಗಳ ಅಲ್ಪ ಚಲನೆಯನ್ನು ಕೂಡ ಕಾಣಲು ಸಾಧ್ಯವಿದೆ ಮತ್ತು ಉತ್ತಮ ಹವಾಮಾನವನ್ನು ಕೂಡ ಇದು ಹೊಂದಿರುತ್ತದೆ. ಇವೆಲ್ಲ ಪದರು ಮೋಡಗಳನ್ನು ನಾವು ನೋಡ್ತಾ ಇರುವಂಥದ್ದು. ಅತ್ಯಂತ ಕೆಳಮಟ್ಟದಲ್ಲಿ ಪದರು ಮೋಡಗಳ ಚಲನೆ ಇರ್ತದೆ. ಮೇಘಾಲಯದಂಥ ರಾಜ್ಯದಲ್ಲಿ ನಮ್ಮನ್ನು ಕೂಡ ಹಾದು ಹೋಗುತ್ತವೆ ಈ ಪದರು ಮೋಡಗಳು. ಇದು ವಿವಿಧ ಪದ್ ಪದರು ಮೋಡಗಳ ದೃಶ್ಯಾವಳಿಗಳು. ಎರಡನೇದಾಗಿ ನಾವು ನೋಡುವಂಥದ್ದು ರಾಶಿ ಮೋಡಗಳು. ಇದೇ ರಾಶಿ ಮೋಡಗಳು ಮೇಲ್ಮೈ ಗೋಪುರಾಕೃತಿಯಲ್ಲಿರ್ತದೆ, ಬಾಗಿರುವಂತಹ ಸ್ಥಿತಿಯಲ್ಲಿ ಮತ್ತು ಕೆಲವೊಂದು ಹೂಕೋಸಿನ ರಚನೆಯನ್ನು ಕೂಡ ಹೋಲುತ್ತವೆ. ರಾಶಿ ರಾಶಿಯಾಗಿ ಇವು ಕಂಡುಬರುತ್ತವೆ. ಇದೇ ರಾಶಿ ಮೋಡಗಳು ರಾಶಿ ವೃಷ್ಟಿ ಮೋಡಗಳು ಕೂಡ ಆಗ್ತವೆ. ಇಲ್ಲಿ ನೋಡಿ, ಗಮನಿಸಿ, ರಾಶಿ ಮೋಡಗಳನ್ನು ಮತ್ತು ಕೆಳಭಾಗದಲ್ಲಿ ವೃಷ್ಟಿ ಮೋಡಗಳನ್ನು ಕೂಡ ನಾವು ನೋಡ್ತಾ ಇದ್ದೇವೆ. ರಾಶಿ ಮೋಡಗಳು ಬೆಳ್ಳನೆಯ ಆಕಾರವನ್ನು ಹೊಂದಿರ್ತವೆ. ಆದ್ದರಿಂದ ಇವುಗಳನ್ನು ಉಣ್ಣೆಯ ಗುಡ್ಡೆ ಅಂತ ಕೂಡ ಕರೆಯುವಂಥದ್ದು ರೂಢಿಯಲ್ಲಿದೆ. ಕೆಲವೊಮ್ಮೆ ರಾಶಿ ಮೋಡಗಳು ಬಿಳಿಯ ಬಣ್ಣದಿಂದ ಕಪ್ಪು ಬಣ್ಣದವರೆಗೂ ಕಾಣ್ತವೆ. ಅದೇ ರಾಶಿ ಮೋಡಗಳು ಕಪ್ಪು ಬಣ್ಣವನ್ನು ತಾಳಿದಾಗ ರಾಶಿ ವೃಷ್ಟಿ ಮೋಡಗಳು ಎಂದು ಕರೀತವೆ. ರಾಶಿ ವೃಷ್ಟಿ ಮೋಡಗಳು ಮಳೆಯನ್ನು ಕೂಡ ಸುರಿಸ್ತವೆ.
ವೃಷ್ಟಿ ಪದರು ಮೋಡಗಳು ದಪ್ಪವಾಗಿದ್ದು ಹೆಚ್ಚು ಮಳೆಯನ್ನು ತರುತ್ತವೆ. ಮೂರನೇ ಪ್ರಕಾರ ಹಿಮಕಣ ಮೋಡಗಳು. ಈಗ ನಾವು ನೋಡ್ತಾ ಇರುವಂಥ ಹಿಮಕಣ ಮೋಡಗಳು ವಿಮಾನದಿಂದ ತೆಗೆದಿರುವಂತಹ ದೃಶ್ಯಾವಳಿ. ವಿಮಾನದಿಂದ ಹಿಮಕಣ ಮೋಡಗಳ ನೋಟ ಈ ರೀತಿಯಾಗಿರ್ತದೆ. ಅಂದರೆ ಸರಿಸುಮಾರು ಮೂವತ್ತ್ನಾಲ್ಕರಿಂದ ಮೂವತ್ತೈದು ಸಾವಿರ ಫೀಟ್ಗಳಷ್ಟು ಎತ್ತರದಲ್ಲಿ ವಿಮಾನ ಹಾರಾಡುವುದರಿಂದ ಆ ವಿಮಾನದಿಂದ ನೋಡಿದಾಗ ಹಿಮಕಣ ಮೋಡಗಳು ಈ ರೀತಿಯಾಗಿ ಕಾಣುತ್ತವೆ. ಇದು ವಾಯುಮಂಡಲದಲ್ಲಿ ಅತ್ಯಂತ ಎತ್ತರದಲ್ಲಿ, ಅಂದರೆ ಸುಮಾರು ಐದರಿಂದ ಆರು ಕಿಲೋಮೀಟರ್ಗಳಷ್ಟು ಎತ್ತರದಲ್ಲಿರೋದನ್ನು ನಾವು ಕಾಣುತ್ತೇವೆ. ಇದು ಕೆಲವೊಂದು ಕಡೆಗಳಲ್ಲಿ ಗುಂಗುರು ಕೂದಲನ್ನು ಕೂಡ ಹೋಲುತ್ತವೆ. ಕೆಲವೊಂದು ಕಡೆಗಳಲ್ಲಿ ರೆಕ್ಕೆಯ ಹಾಗೆ, ನಾರಿನ ಹಾಗೆ ಕೂಡ ನಾವಿಲ್ಲಿ ಕಾಣಬಹುದು. ನೋಡಿ, ವಿಮಾನ ಚಲಿಸ್ತಾ ಇರುವಂಥ ಸಂದರ್ಭದಲ್ಲಿ ಈ ಮೋಡಗಳು ಇಲ್ಲಿ ಕೆಲವೊಂದಿಷ್ಟು ರೆಕ್ಕೆಯ ಹಾಗೆ, ಕೆಲವೊಂದಿಷ್ಟು ಹಿಮದ ರಾಶಿಯನ್ನು ಹಾಕಿರುವ ಹಾಗೆ ಕೂಡ ಕಾಣ್ತದೆ. ಕೆಲವು ಕಡೆಗಳಲ್ಲಿ ಹಿಮಕಣ ಮೋಡಗಳನ್ನು ಕುದುರೆ ಬಾಲ ಅಂತ ಕೂಡ ಕರೆಯುವಂಥದ್ದು ಕೂಡ ರೂಢಿಯಲ್ಲಿದೆ. ನೋಡಿ, ಇದು ಗುಂಗುರಾಕೃತಿಯಲ್ಲಿ ಕಾಣುವಂತಹ ಹಿಮಕಣ ಮೋಡಗಳನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಇದು ವಿಮಾನದಿಂದ ನೋಡಿದಾಗ ಹಿಮಕಣ ಮೋಡಗಳ ದೃಶ್ಯ ಹೇಗಿರ್ತದೆ ಅಂತ ಒಂದು ಉದಾಹರಣೆ. ಕೆಲವೊಮ್ಮೆ ನಾವು ವಿಮಾನ ಹೋಗುವಂತಹ ಸಂದರ್ಭದಲ್ಲಿ ಹಿಮಕಣ ಮೋಡಗಳಿಗಿಂತ ಕೆಳಭಾಗದಲ್ಲಿ ಹಾರಿದಾಗ ರಾಶಿ ಮೋಡಗಳನ್ನು ಸೀಳಿಕೊಂಡು ಈ ರೀತಿಯಲ್ಲಿ ಹೋಗ್ತವೆ. ನೋಡಿ, ರಾಶಿ ಮೋಡಗಳನ್ನು ಸೀಳಿಕೊಂಡು ಆ ರಾಶಿ ವೃಷ್ಟಿ ಮೋಡಗಳಾಗ್ತಾ ಇರುವಂತಹ ಸಂದರ್ಭದಲ್ಲಿ ಅವುಗಳನ್ನು ಸೀಳಿಕೊಂಡು ವಿಮಾನ ಕೆಳಗೆ ಇಳಿಯಬೇಕಾಗ್ತದೆ. ಅಥವಾ ವಿಮಾನ ಮೇಲಕ್ಕೇರುವ ಸಂದರ್ಭದಲ್ಲಿ ಕೂಡ ಇಂತಹ ರಾಶಿ ಮೋಡಗಳು ಮತ್ತು ರಾಶಿ ವೃಷ್ಟಿ ಮೋಡಗಳು ಹೆಚ್ಚು ದಪ್ಪವಿಲ್ಲದ ಕಡೆಗಳಲ್ಲಿ, ಅತ್ಯಂತ ತೆಳುವಾದ ಪದರವನ್ನು ಹೊಂದಿರುವಂತಹ ಕಡೆಗಳಲ್ಲಿ ವಿಮಾನ ಚಲಿಸ್ತಾ ಇರ್ತದೆ. ಇಲ್ಲಿ ಮತ್ತೆ ನಾವು ಕಾಣ್ತಾ ಇರುವಂತಹ ದೃಶ್ಯ ಹಿಮಕಣ ಮೋಡಗಳದ್ದಾಗಿದೆ. ನೋಡಿ, ಇಲ್ಲಿ ಹಿಮಕಣ ಮೋಡಗಳು ತುಂಬ ಸುಂದರವಾಗಿ ಕಾಣ್ತಾ ಇದ್ದಾವೆ. ಈ ಮೋಡಗಳು ಕೆಲವೊಂದು ಕುದುರೆ ಬಾಲವನ್ನು ಹೋಲುತ್ತಿದ್ದರೆ, ಕೆಲವೊಂದು ಸೂರ್ಯನ ಕಿರಣಗಳನ್ನು ಇನ್ನೂ ಹೆಚ್ಚು ಪ್ರಕಾಶಮಾನವಾಗಿ ಕಾಣಿಸುವ ಹಾಗೆ ಕಾಣ್ತಾ ಇದೆ. ಸೂರ್ಯನ ಕಿರಣಗಳು ಬಿದ್ದು ಅತ್ಯಂತ ಬೆಳ್ಳನೆಯ ಆಕಾರದಲ್ಲಿ ಕಾಣ್ತಾ ಇದೆ. ಗುಡ್ಡೆ ಹಾಕಿದಂತೆ, ರಾಶಿ ಹಾಕಿದಂತೆ ಹಿಮಕಣ ಮೋಡಗಳು ಇಲ್ಲಿ ಕಾಣ್ತಾ ಇದ್ದಾವೆ. ಹಿತಕರವಾದಂತಹ ಹವಾಮಾನವನ್ನು ಇದು ಸೂಚಿಸ್ತದೆ. ನೋಡಿ, ಹಿಮಕಣ ಮೋಡಗಳು ಕೆಲವೊಮ್ಮೆ ಹಿಮದ ರಾಶಿಯ ಹಾಗೆ ಕಾಣೋದು ಕೂಡ ಇದೆ. ನಾವು ಹಿಮಾಲಯ ಪರ್ವತಗಳಲ್ಲಿ ಹಿಮದ ರಾಶಿಯನ್ನು ಹೇಗೆ ಕಾಣ್ತೇವೆಯೋ, ವಿಮಾನದ ಮೇಲಿನಿಂದ ನೋಡಿದಾಗ ಕೆಲವೊಮ್ಮೆ ಈ ರೀತಿಯಾಗಿ ಹಿಮಕಣ ಮೋಡಗಳು ಹಿಮದ ರಾಶಿ ಹಾಕಿರುವ ಹಾಗೆ ದಟ್ಟವಾಗಿ ಹರಡಿರ್ತದೆ. ಇದೇ ಹಿಮಕಣ ಮೋಡಗಳು ಕೆಳಗೆ ಬಂದಾಗ ರಾಶಿ ಮೋಡಗಳಾಗ್ಬೋದು, ಅದು ರಾಶಿ ವೃಷ್ಟಿ ಮೋಡಗಳಾಗಿ ಮಳೆಯನ್ನು ಕೂಡ ಸುರಿಸಬಹುದು. ಧನ್ಯವಾದಗಳು.